ದೇವರಿಗೆ ಮಹಿಮೆ. ವಿಮೋಚನಾ ಕಂಡ ಮೂರು ಹದಿನಾಲ್ಕರಲ್ಲಿ ಮೋಸೆಯನ್ನು ದೇವರು ಏರ್ಪಡಿಸ್ತಾರೆ ಐಗುಪ್ತ ದೇಶದಿಂದ ಇಸ್ರೇಲ್ ಜನಗಳನ್ನು ಕಾನಾನಿಗೆ ಸೇರಿಸೋದಕ್ಕೆ. ಆವಾಗ ಮೋಸೆ ಕೇಳ್ತಾರೆ, ಇವಾಗ ನನ್ನನ್ನು ಕಳಿಸ್ಕೊಡ್ತೀರಲ್ಲ, ಇವಾಗ ನಾನು ಕಳಿಸ್ಕೊಟ್ಟಾಗ ನಾನು ಹೋಗ್ತೀನಿ ಅವ್ರನ್ನ ಬಿಡಿಸೋದಕ್ಕೆ, ನಿನ್ನ ಕಳಿಸ್ಕೊಟ್ಟವ್ರು ಯಾರು, ಅವ್ರ ಹೆಸರು ಏನು, ಯಾವ ದೇವರು ಅಂತ ಹೇಳಿ ಅಂತ ಕೇಳಿದಾಗ ದೇವರು ಹೇಳ್ತಾರೆ, ಇರುವಾತನೇ. ಇಲ್ಲಿದೆ ಸ್ಪಷ್ಟವಾಗಿ, ಅವರು ಆತನ ಹೆಸರೇನೆಂದು ನನ್ನನ್ನು ಕೇಳಿದರೆ ನಾನೇನು ಉತ್ತರ ಕೊಡಬೇಕು? ನಿಮ್ಮ ಹೆಸರೇನಂತ ಕೇಳಿದರೆ ನಾನೇನು ಉತ್ತರ ಕೊಡಲಿ ಅಂತ ಮೋಸೆ ದೇವ್ರನ್ನ ಕೇಳಿದಾಗ ದೇವರು ಹೇಳ್ತಾ ಇದ್ದಾರೆ, ಇರುವಾತನೇ ಆಗಿದ್ದಾನೆ. ಇರುವವರು, ನೀನು ಇಸ್ರೇಲರಿಗೆ ಇರುವಾತನೆಂಬುವವನು ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದಾನೆಂದು ಹೇಳಬೇಕು. ಇಂಗ್ಲೀಷಲ್ಲಿದೆ I am whom I am ಅಂತ. ಅಂದರೆ ಆದಿ, ಇದರ ಅರ್ಥ ಗಾಢವಾದದ್ದು, ಆಳವಾದದ್ದು. ಇರುವಾತನೆಂದರೆ ಯಾವಾಗಲೂ ಇರುವಂಥದ್ದು, ಪ್ರಾರಂಭದಲ್ಲಿ ಇರುವಂಥವ್ರು, ಈಗ ಮಧ್ಯದಲ್ಲಿ ಇರುವಂಥವ್ರು, ಕಡೆಯಲ್ಲಿ ಇರುವಂಥವ್ರು. ಭೂಲೋಕ ಅಳಿದೋಗುತ್ತಂತ ನಮಗೆ ಗೊತ್ತು. ಸೂರ್ಯ ಮೊದಲು ಮಳೆಯಿಂದ ಅಳಿದೋಯ್ತು ನೋವನ ಕಾಲದಲ್ಲಿ, ಈಗ ಬೆಂಕಿಯಿಂದ ಅಳಿಸ್ತಾರೆ. ಸೂರ್ಯನ ಇವಾಗ ಕಪ್ಪಾಗ್ತಿರೋದು ಗೊತ್ತು, ಬೈಬಲಲ್ಲಿದೆ. ಅದೆಲ್ಲ ಬೆಂಕಿಯಿಂದ ಈ ಲೋಕ ಅಳಿದು ಹೋಗೋದಕ್ಕೆ ಇಟ್ಟಿದ್ದಾರೆ. ಈಗಲೇ ಗ್ಲೋಬಲ್ ವಾರ್ಮಿಂಗ್, ಎಲ್ಲ ಕಡೆಯಲ್ಲಿ ಮಳೆಗಳು ಅಧಿಕವಾಗಿದೆ. ಕ್ಲೌಡ್ ಬಾಸ್ಟ್ ಅಂತ ಹೇಳಿಬಿಟ್ಟು ಎಲ್ಲ ಕಡೆನೂ ಮಳೆ ನೀರಿನಿಂದ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಮುಂಚೆ ಇದ್ದ ಭೂಕಂಪಗಳು ಕಿನ್ನ ಅಧಿಕವಾಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ, ದೇವರು ಬಂದ್ಬಿಟ್ಟು ಇರುವಾತನು ಅಂತ ಹೇಳಿದ್ರೆ ಎಲ್ಲ ಕಡೆನೂ ಇರ್ತಾರೆ, ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಒಳ್ಳೆಯದು ಮಾತ್ರ ಮಾಡಿದಾಗ ಮಾತ್ರ ದೇವರು, ಕೆಟ್ಟದ್ದು ಮಾಡಿದಾಗ ದೇವರಿಗೆ ಗೊತ್ತಿಲ್ಲ, ದೇವರಿಲ್ಲ ಅಂತ ನಾವು ಅಂದ್ಕೊತೀವಿ. ಅದು ತಪ್ಪು. ನಾನು ಹೊಸದಾಗಿ ದೇವ್ರನ್ನ ತೊಂಬತ್ತ ಏಳರಲ್ಲಿ ನಂಬ್ಕೊಂಡು ಪ್ರೇಯರ್ ಮಾಡ್ತಾಯಿದ್ದೆ, ಒಬ್ಬನೇ ಸೇರ್ಕೊಂಡು ಪ್ರೇಯರ್ ಮಾಡ್ತಾಯಿದ್ದೆ. ಬಟ್ ಬೇರೆ ಜಾಗಕ್ಕೆ ಹೋಗ್ಬೇಕಾಯ್ತು, ರಿಲೇಷನ್ ಮನೆಗೆ ಹೋಗ್ಬಿಟ್ಟು. ಅವಾಗ ಎಲ್ಲರೂ ಇದ್ದಾಗ ಸರಿ ನಿದ್ದೆ ಮಾಡೋಕ್ಕೆ ಮುಂಚೆ ಪ್ರೇಯರ್ ಮಾಡಬೇಕಲ್ಲ, ಇವರೆಲ್ಲ ಇದ್ದಾರಲ್ಲ ಅಂತೇಳಿ ಅವಾಗ ಬಾಯಿ ತೆಗೆದು ಪ್ರೇಯರ್ ಮಾಡ್ತಾಯಿದ್ದೆ. ಸರಿ ಮನಸ್ಸಿನಲ್ಲಿ ಮಾಡೋಣ ಅಂತ ಹೋದೆ. ಮನಸ್ಸಿನಲ್ಲಿ ಮಾಡಿಬಿಟ್ಟು ಸುಮ್ಮನೆ ಮನಸ್ಸಿನಲ್ಲೇ ಮಾಡಿಬಿಟ್ಟು ಮನ್ಕೊಳ್ಳೋಣ, ಬಾಯಿ ತೆಗೆದು ಮಾತಾಡಿದ್ರೆ ಎಲ್ಲ ಇದ್ದಾರೆ, ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಮಾಡಿದಾಗ ದೇವರು ನನ್ನ ಹೊಸದಾಗಿ ರಕ್ಷಣೆ ಅಲ್ಲ, ಇವಾಗ ನೀನು ಮನಸ್ಸಿನಲ್ಲಿ ಮಾಡೋದು ದೇವ್ರಿಗೆ ಗೊತ್ತಾಗುತ್ತಾ? ಅದು ಗೊತ್ತಾಗುತ್ತೆ ಅಂತ. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋದು ಗೊತ್ತಾಗುತ್ತಂತೆ, ಮನಸ್ಸಿನಲ್ಲಿ ಕೆಟ್ಟದ್ದು ನೆನೆಸ್ತೀವಿ.
ಒಬ್ಬನ ಬಗ್ಗೆ ಕೆಟ್ಟದಾಗಿ ಅವನು ಹಾಳಾಗ್ಬಿಡ್ಬೇಕು, ಇವನು ಕೆಟ್ಟೋಗ್ಬಿಡ್ಬೇಕು, ಇವ್ರು ಹಿಂಗೆ ಅವ್ರು ಹಿಂಗೆ, ಏನಾದರೂ ಒಂದು ಕೆಟ್ಟದ್ದು ಯೋಚನೆ ಮಾಡೋದು, ಕೆಟ್ಟ ಸ್ವಭಾವಗಳನ್ನು ಅದನ್ನೇ ಚಿಂತೆ ಮಾಡೋದು. ಯಾವಾಗಲೂ ಒಳ್ಳೆಯವರಾಗೇ ಇರಬೇಕು. ಯೇಸು ಸ್ವಾಮಿ ನಮ್ಮದಾಗಿಂದ ಟಿಲ್ ಡೆತ್ವರೆಗೂ ಅದು ಬೆಳೀತಾ ಇರಬೇಕು. ಕೆಟ್ಟದಕ್ಕೆ ಯೋಚನೆಗಳಿಗೆ, ಕೆಟ್ಟ ಮಾತುಗಳಿಗೆ, ಕೆಟ್ಟ ಕ್ರಿಯೆಗಳಿಗೆ, ಲೋಕಕ್ಕೆ ಸಂಬಂಧಮಾಯಿನ ಸಂಬಂಧವಾದದ್ದು ಜಾಸ್ತಿ ನಾವು ಮೈಂಡಲ್ಲಿ ಇಟ್ಕೋಕೂಡ್ದು. ಯಾವಾಗಲೂ ದೇವರ ಯೋಚನೆಗಳಲ್ಲಿ ಇರಬೇಕು. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಇರುವಾತನು ಆಗಿದ್ದೇನೆ, ಎಲ್ಲ ಟೈಮಲ್ಲಿ ಇರ್ತೀನಿ, ಎಲ್ಲ ಜಾಗದಲ್ಲಿ ಇರ್ತೀನಿ. ಒಂದು ಉದಾಹರಣೆಗೆ ಯಾರೋ ಪ್ರಶ್ನೆ ಕೇಳಿದ್ರು, ಪರಲೋಕದಲ್ಲಿದ್ದಾರಾ ಭೂಲೋಕದಲ್ಲಿದ್ದಾರಾ ದೇವರಂತ. ಅದಕ್ಕೆ ಒಂದು ಉದಾಹರಣೆ ಹೇಳಿದೆ, ಅದನ್ನು ಇವಾಗ ನಾವು ಅದನ್ನು ಧ್ಯಾನಿಸೋಣ. ಒಂದು ಕಾಲದಲ್ಲಿ ಬ್ರಿಟಿಷ್ ಅವರು ದೇಶ ಅಂತ ಈಗಲೂ ಇದೆ, ಇಂಗ್ಲೆಂಡ್ ಅವರ ಆಂಗ್ಲ ಆ ದೇಶದಲ್ಲಿ ಬ್ರಿಟಿಷ್ನವ್ರಿಗೆ ಅವರಿಗಂತ ಸ್ವಂತ ದೇಶ ಇದೆ, ಅವರಿಗಂತ ಒಂದು ಅರಣ್ಮನೆ ಇದೆ, ಅವರಿಗಂತ ಒಂದು ರಾಣಿ ಇದ್ದಾರೆ. ಅವಾಗ ವಿಕ್ಟೋರಿಯಾ, ಎಲಿಜಬೆತ್ ಅಂತೆಲ್ಲ ಇದ್ದರು. ಆ ದೇಶದಲ್ಲಿ ಅವರು ಇದ್ದರು. ಮತ್ತು ಪ್ರಪಂಚ ಪೂರ್ತಿ ಅವರ ಸಾಮ್ರಾಜ್ಯ ವ್ಯಾಪಿಸಿತ್ತು, ಎಲ್ಲರನ್ನೂ ಕಂಟ್ರೋಲಿಗೆ ಇಟ್ಕೊಂಡಿದ್ರು. ಅಂದರೆ ಎಕ್ಸಾಂಪಲಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಾವು ಕೂಡ ಹದಿನೈದು ಆಗಸ್ಟು ಹತ್ತೊಂಬತ್ತು ನಲವತ್ತೇಳರಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂತ ಆಚರಿಸ್ತೀವಿ. ಇಂಡಿಪೆಂಡೆನ್ಸ್ ಸ್ವತಂತ್ರ ಕೊಟ್ಟೋದ್ರು, ಪೂರ್ತಿ ಸ್ವತಂತ್ರ ಜನವರಿ ಇಪ್ಪತ್ತಾರಲ್ಲಿ ಕೊಟ್ಟರು ಅಂತೆಲ್ಲ ನೋಡ್ತೀವಿ. ಸಂಪೂರ್ಣವಾಗಿ ರಿಪಬ್ಲಿಕ್ ಡೇ ಅಂತ ಆಚರಿಸ್ತೀವಿ. ಈ ರೀತಿಯಾಗಿ ಅವರು ಒಂದು ದೇಶದಲ್ಲಿ ಇದ್ದರೂ ಕೂಡ ಅವರ ಸಾಮ್ರಾಜ್ಯ ಪೂರ್ತಿ ಅವರ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು. ಆದರೆ ಅವ್ರದ್ದಂಥ ಒಂದು ದೇಶ ಇದೆ, ಏನು ದೇಶ? ಇಂಗ್ಲೆಂಡ್ ಅಂತ. ಬಟ್ ಇದನ್ನೆಲ್ಲ ಅವರು ಅವರ ಒಂದು ಆರ್ಮಿಯಿಂದ ಎಲ್ಲರನ್ನೂ ಕಂಟ್ರೋಲ್ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ದೇಶಕ್ಕೂ ಸ್ವತಂತ್ರ ಸಿಕ್ತು. ಬಟ್ ಸ್ವತಂತ್ರ ಸಿಕ್ಕಿರೋದ್ ಬಗ್ಗೆ ಹೇಳಿಲ್ಲ, ಅವರ ಸಾಮ್ರಾಜ್ಯ ಎಲ್ಲ ಪ್ರಪಂಚ ಪೂರ್ತಿ ವ್ಯಾಪಿಸಿದ್ರು. ಇದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆದರೆ ಅವ್ರದ್ದಂಥ ಒಂದು ಹೆಡ್ ಕ್ವಾರ್ಟರ್ ಅಲ್ಲಿತ್ತು ಇಂಗ್ಲೆಂಡಲ್ಲಿ. ಇವಾಗ ಅಮೆರಿಕ ಸೂಪರ್ ಪವರ್ ಆಯಿತು. ಇವಾಗ ಅವರ ದೇಶದಲ್ಲಿ ಅವರಿದ್ದಾರೆ, ಆ ದೇಶ ಏನು ಅಳಿದು ಹೋಗಿಲ್ಲ. ಬಟ್ ಎಲ್ಲ ಕಡೆನೂ ಅವ್ರ ಸಾಮ್ರಾಜ್ಯ ಇಲ್ಲ. ಅದು ಒಂದು ಉದಾಹರಣೆಗೆ. ಪರಲೋಕದಲ್ಲಿ ದೇವರಿದ್ದಾರೆ.
ಇಂಗ್ಲೆಂಡ್ ದೇಶದ ಥರ ಅವರ ಪವರುಗಳು, ಅವರ ದೇವದೂತರುಗಳು, ಅವರ ಒಂದು ಸಿಂಹಾಸನಗಳೆಲ್ಲ ಅಲ್ಲಿದೆ. ಬಟ್ ಅವರ ಒಂದು ಸಾಮ್ರಾಜ್ಯ ಅಂದರೆ ಅವರ ಪ್ರಸನ್ನತೆ, ಅವರ ಕೃಪೆ, ಅವರ ದೇವದೂತರನ್ನಿಟ್ಟು ನಡೆಸುವಂಥದ್ದು, ಪ್ರತಿ ಮನುಷ್ಯನನ್ನು ಹೃದಯಗಳನ್ನು ನೋಡುವಂಥದ್ದು. ನಾವು ಮೊದಲು ಧ್ಯಾನ ಮಾಡಿದ್ವಿ, ಮೋಸೆ ನನ್ನ ಮನೆಯಲ್ಲೆಲ್ಲಿ ಉತ್ತಮನು ಅಂತ ಹೇಳಿದ್ರೆ ಇದು ಭೂಮಿ ಬಂದು ದೇವರ ಮನೆಯಾಗಿದೆ, ಅವ್ರು ಸೃಷ್ಟಿ ಮಾಡಿರೋ ಮನೆ. ಈ ಮನೆಯಲ್ಲಿ ಬಂದ್ಬಿಟ್ಟು ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಅಲ್ಲೆಲ್ಲ ಕಾಪಾಡೋರು, ನಮ್ಮ ಯೋಚನೆಗಳನ್ನು ನೋಡಿ ಆಶೀರ್ವದಿಸೋರು. ಈ ರೀತಿಯಾಗಿ ನಮ್ಮನ್ನು ಭದ್ರವಾಗಿ ಎಲ್ಲ ಜಾಗದಲ್ಲಿ ಇಟ್ಟು ನೋಡ್ತಾ ಇರುವವರು. ಒಂದು ಸೇವಕರು ಹೇಳಿದ್ರು, ಆಶ್ಚರ್ಯ ಆಯಿತು, ಹೊಸದಾಗಿ ನಾನು ದೇವ್ರು ನಂಬಿದೆ. ನಂಬಿದಾಗ ಸೇವೆಗೆ ಕರೆದ್ರು. ಅವಾಗ ಇಷ್ಟೇನು ಕಾಣಿಕೆ ಬರ್ತಾ ಇರಲಿಲ್ಲ. ಹೊಸದಾಗಿ ಪ್ರಾರಂಭಿಸಿದಾಗ ಸ್ವಲ್ಪ ಜನದಲ್ಲಿ ಹತ್ತು ರೂಪಾಯಿ ಏನೋ ಇತ್ತಂತೆ. ರೈಸ್ ಸ್ವಲ್ಪ ಮಾಡ್ಕೊಂಬಿಟ್ಟು ಅದು ಚಟ್ನಿ ಮಾಡ್ಬೋದು, ಮಾಡದೆ ಹೋದ್ರೂ ಅಂಗಡಿಯಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಚಟ್ನಿ ಕೊಡ್ತಾರಂತೆ, ಉಪ್ಪಿನಕಾಯಿ ಇದು ಪ್ಯಾಕೆಟ್. ಆ ಪ್ಯಾಕೆಟ್ ತಗೊಂಡು ಒಂದು ಎರಡು ದಿನ ಗಡ್ ನಡೀತದಂತೆ. ಮತ್ತೆ ಪ್ರೇಯರ್ ಮಾಡಿದ್ರೆ ಯಾರೋ ಒಬ್ಬರು ಹೆಂಗೋ ನಡೆಸ್ತಾರೆ ಅಂತ. ಆದರೆ ಸೈಕಲಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹೃದಯವನ್ನು ಹೆಂಗೆ ನೋಡ್ತಾರೆ ಅನ್ನೋದಕ್ಕೆ ಉದಾಹರಣೆ. ಅವ್ರು ನಡ್ಕೊಂಡು ಹೋಗ್ತಾ ಇರ್ ಸೈಕಲಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಮಾವಿನಕಾಯಿ ಅಂದರೆ ಪ್ರಾಣ ಅಂತೆ, ಇಷ್ಟ ಅಂದರೆ ಪ್ರಾಣ ಅಲ್ಲ, ಇಷ್ಟ. ಒಳ್ಳೆ ಅಂದವಾಗಿದೆ ಅಂತ ಮಾವಿನಕಾಯಿ, ಚೆನ್ನಾಗಿದೆ ಅಂತೆ. ಸರಿ ಹತ್ತು ರೂಪಾಯಿ ಕೊಟ್ಟು ತಿನ್ನೋಣ ಅಂತ ನೋಡಿದ್ರೆ ಮತ್ತೆ ಊಟಕ್ಕಿಲ್ಲ, ಉಪ್ಪಿನಕಾಯಿ ತಗೊಂಡು ಊಟ ಮಾಡೋಕ್ಕಿಲ್ಲ. ಸರಿ ಬಿಡು, ಇವಾಗ ಆಸೆ ಪಡೋದು ಬೇಡ, ದುಡ್ಡು ಬಂದಾಗ ತಿನ್ನೋಣ, ಇವಾಗ ಈ ಹತ್ತು ರೂಪಾಯಿನ ಊಟಕ್ಕೆ ಇಟ್ಕೊಳ್ಳೋಣ, ಉಪ್ಪಿನಕಾಯಿ ತಗೊಂಡು ಊಟ ಮಾಡೋಣ ಅಂತೇಳಿ ಹೋಗ್ಬಿಟ್ರಂತೆ. ಆವಾಗ ಚರ್ಚಿಗೆ ಬರ್ತಿರುವ ಆವಾಗ ಸ್ವಲ್ಪ ಜನ ತ ಒಂದು ಎಂಟು ಜನನ ಹತ್ತು ಜನನ ಬರ್ತಾಯಿದ್ರು. ಅದರಲ್ಲಿ ಒಂದು ಅಮ್ಮ ಸಂಜೆ ಸಂಜೆಗೆ ಇವರು ಬಂದರು. ಮನೆಗೆ ಬಂದಾಗ ನೀನು ಯಾವಾಗಲೂ ಪಾಸ್ಟರ್ ಪಾಸ್ಟರ್ ಅಂತಿರ್ತೀರಲ್ಲ, ಅವ್ರ ಹತ್ರ ಹೋಗಿ ಕೊಡು ಅಂತೇಳಿ ದೊಡ್ಡ ದೊಡ್ಡ ಕಾಯಿಗಳು, ಭಾಳ ಹಣ್ಣು ಉಳ್ಳದ್ದು ಒಂದು ಬ್ಯಾಗಲ್ಲಿ ಹಾಕಿ ಐದು ಐದು ದೊಡ್ಡ ದೊಡ್ಡದಂತೆ. ಇವ್ರು ನೋಡಿದ್ದಕ್ಕೇ ಇನ್ನೂ ಅಂದವಾಗಿದೆ ಅಂತ, ಚಂದ ಇದೆ ಅಂತ ತಗೊಂಬಂದು ಕೊಟ್ಟಾಗ ಅವ್ರ ಕಣ್ಣಲ್ಲಿ ನೀರು ಬಿಟ್ಬಿಟ್ಟು, ಹೆಂಗೆ ಕ್ಯಾಮ್ರಾ ಇಟ್ಟಿದೀಯಾ ನನ್ನ ಆರ್ಟಿಗೆ, ಪರಲೋಕಕ್ಕೆ, ಓ ಅಂತ ಅಳ್ತಾ ಇದ್ದಾರಂತೆ. ಆ ಅಮ್ಮನಿಗೆ ಅರ್ಥ ಆಗಿಲ್ಲ, ಮಾವಿನಕಾಯಿ ತಂದಿದ್ದು ಏನಕ್ಕೆ ಸೇವಕರು ಅಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಮಾಧಾನ ಪಡಿಸ್ಕೊಂಡು ಆಮೇಲೆ ಸರಿ ಹೇಳ್ತೀನಿ ಹೋಗು ಅಂತೇಳಿ ಸಂಡೇ ಚರ್ಚಲ್ಲಿ ಹೇಳಿದ್ರಂತೆ. ಬಟ್ ಅವರು ಪರಲೋಕದಲ್ಲಿರುವ ದೇವರು ಇಷ್ಟು ಕೋಟ್ಯಾನ ಕೋಟಿ ಜನಗಳಿದ್ದಾರೆ, ಇಷ್ಟು ಜನ ಇದ್ದಾರೆ, ನಾನು ಇದಕ್ಕೆ ಮುಂಚೆ ದೇವ್ರು ನಂಬಿರಲಿಲ್ಲ. ಅವ್ರ ಹೆಸರು ಶಾಲಂ ರಾಜು ಅಂತ ಹೇಳ್ಬಿಟ್ಟು ಸೇವಕರು. ಅವರು ಬಂದ್ಬಿಟ್ಟು ಒಂದು ಸಾಲದ ಸಮಸ್ಯೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅವ್ರ ಸ್ವಂತ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ವಿಷ ಎಲ್ಲ ರೆಡಿ ಮಾಡಿ ಹೆಂಡ್ತಿಗೆ ಹೇಳಿ ಸತ್ತೋಗ್ಬಿಡೋಣ ಅಂತ, ಎರಡು ಗಂಡು ಮಕ್ಕಳು ನಾಲ್ಕು ಜನನೂ ವಿಷ ಕುಡಿದು ರೆಡಿ ಆಗೋಣ ಅಂತ ಹೇಳ್ಬೇಕಾರೆ ಆ ರಾತ್ರಿ ಅವರು ದೇವರು ಏನೋ ಸಂಧಿಸಿ, ಸರಿ ಒನ್ ಟೈಮ್ ಈ ದೇವ್ರನ್ನ ನೋಡೋಣ ಅಂತ ಹೇಳ್ಬಿಟ್ಟು ಒನ್ ಟೈಮ್ ಚರ್ಚಿಗೆ ಹೋಗಿ ಬಂದು ದೇವ್ರ ನಂಬ್ಕೊಂಡು ಈಗ ಸೇವೆ ಮಾಡ್ತಾ ಇದ್ದಾರೆ. ಸರಿ, ಅವರು ಇರುವಾತನೇ ಅಂದರೆ ನನ್ನ ಹೃದಯದಲ್ಲಿ ಹೆಂಗೆ ಕ್ಯಾಮ್ರಾ ಇಟ್ಟಿದ್ದಾರೆ. ನಾನು ಆಸೆ ಪಟ್ಟಿದ್ದು ಅಲ್ಲಿ ಮಾವಿನಕಾಯಿ ತಿನ್ಬೇಕನ್ನೋದು ಸುಮ್ಮನೆ ಮನಸ್ಸಿನಲ್ಲಿ ಅಂದ್ಕೊಂಡೆ. ನನ್ನ ಹೆಂಡ್ತಿಗೆ ಗೊತ್ತಾಗಿಲ್ಲ ನಾನು ಅಂದ್ಕೊಂಡಿರೋದು, ಮಕ್ಕಳಿಗೆ ಗೊತ್ತಿಲ್ಲ, ಜನಗಳಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಸಂಜೆ ಅಷ್ಟೊತ್ತಿಗೆ ಇಷ್ಟು ಅಂದವಾಗಿ, ಯಾಕಂದರೆ ಮಗ ಆಸೆ ಪಡ್ತಾನೆ ಅಂತ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಈ ಮನಸ್ಸಿನಲ್ಲಿ ಯೋಚನೆ ಮಾಡೋದನ್ನು ದೇವರು ಗೊತ್ತಿರಬೇಕಾದ್ರೆ ಇದನ್ನೇ ನೋಡಿನೇ ನ್ಯಾಯ ತೀರ್ಸೋದು, ಜಡ್ಜ್ಮೆಂಟ್. ದೇವರಂದರೆ ಸೃಷ್ಟಿ ಮಾಡೋ ಶಕ್ತಿ ಇರೋರೇ ದೇವರು. ಈಗ ಸುಮ್ಮನೆ ಎಲ್ಲನೂ ಮೃಗಗಳನ್ನು ಗಿಡಗಳನ್ನು ನೀರು ಅಂತಾರೆ, ನೀರಿಗೇನು ಗೊತ್ತಾಗ್ತೈತೆ? ಅವು ಮಾತಾಡೋದಿಲ್ಲ, ಏನಿಲ್ಲ, ಅವು ಕಿವಿ ಇಲ್ಲ, ಏನಿಲ್ಲ. ಮನುಷ್ಯ ಮಾತ್ರನೇ ಭೂಲೋಕದಲ್ಲಿ ಸ್ವಲ್ಪ ನೀನು ಇದನ್ನೆಲ್ಲ ಸ್ವಾಧೀನ ಮಾಡಿಕೊಂಡು ಇದನ್ನೆಲ್ಲ ಆಳ್ವಿಕೆ ಮಾಡು ಅಂತೇಳಿ ದೇವರು ಅವನಿಗೆ ಅಧಿಕಾರ ಕೊಡ್ತಾರೆ. ಇವನು ಮಾತ್ರನೇ ಮನೆ ಗಿನೆ ಬಟ್ಟೆಗಳು ಏರೋಪ್ಲೇನು ಸೈಕಲ್ಗಳಂತ ಏನೇನೋ ಮಾಡ್ಕೊಂಡು ತಿರುಗ್ತಾರೆ. ಮೃಗಗಳು ಈ ಲೋಕದಲ್ಲಿ ಮನುಷ್ಯ ಬಿಟ್ಟು ಯಾವುದು ಇಷ್ಟು ಜ್ಞಾನವಾಗಿ ತನ್ನನ್ನು ಬೇಕಾಗಿರೋ ಅವಶ್ಯಕತೆಗಾಗಿ ದುಡಿಮೆ ಮಾಡಿ ಅದನ್ನೆಲ್ಲ ಸೇರಿಸಿಡೋದು, ಅಳ್ಳು ತೊಳೆಯೋದು ಯಾವ ಥರದ್ದು ಮಾಡಲ್ಲ. ಅವುಗಳನ್ನು ಅಜ್ಞಾನವಾಗಿ ಎಲ್ಲನೂ ದೇವರು ದೇವರು ಅಂತಾರೆ. ದೇವರನ್ನೋರು ಇರೋರು ಗಾಳಿಯಲ್ಲಿದ್ದಾರೆ, ಸೈತಾನ ಅನ್ನೋವನು ಗಾಳಿಯಲ್ಲಿದ್ದಾನೆ. ಸೈತಾನು ಗಾಳಿಯಲ್ಲಿ ಇದ್ದಾರೆ ಅನ್ನೋದಕ್ಕೆ ಅವನು ಹೃದಯಗಳ ಪೂರ್ತಿ ಪಾಪದಲ್ಲಿ ತುಂಬಿರುತ್ತೆ. ಬೇರೆಯವ್ರನ್ನ ಒಡೆಯೋದು, ಬೇರೆಯವ್ರನ್ನ ಚುಚ್ಚಬೇಕು, ಸಾಯಿಸ್ಬೇಕು, ಇದೇ ಅವರ ಒಂದು ಕಾ ಒಂದು ಇದು ಮೋಸ ಮಾಡೋದು, ಯಾಮರ್ಸ. ನಾನು ಚೆನ್ನಾಗಿದ್ರೆ ಸಾಕು, ಅವನು ಹೆಂಗಿದ್ರು ಹಾಳಾಗಿ ಹೋಗ್ಬಿಡ್ಬೇಕಂತ. ಅದೇ ದೇವರು ಬಂದಾಗ ನಾ ನಾವು ಚೆನ್ನಾಗಿರ್ಬೇಕಂತೇಳಿ ಆದಷ್ಟು ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾರೆ. ಮಾ ಸಹಾಯ ಮುಖ್ಯವಲ್ಲ, ಪ್ರಾರ್ಥನೆ ಮಾಡ್ತಾರೆ. ಈ ಪಾಪದಿಂದ ಇವರು ನರಕಕ್ಕೆ ಹೋಗದಂಗೆ ಬಿಡುಗಡೆ ಆಗಲಿ ಅಂತ ಮುಖ್ಯವಾಗಿ ಪ್ರೇಯರ್ ಮಾಡ್ತಾರೆ. ಅವಕಾಶ ಸಿಕ್ಕಾಗ ಹೇಳ್ತಾರೆ, ಪಾಪ ಮಾಡಿದ್ರೆ ನರಕಕ್ಕೆ ಹೋಗ್ತೀಯ ಅಂತ. ಅದರಿಂದ ಆಕಾಶ ಮಂಡಲದಲ್ಲಿ ಇಬ್ಬರೇ ಇರೋದು. ಅದೇ ದೇವದೂತನೇ ಸೈತಾನಾಗಿ ಮಾರ್ಪಡ್ತಾನೆ.
ಈ ಸೈತಾನು ಬಂದ್ಬಿಟ್ಟು ಒಬ್ಬರ ಹೃದಯದಲ್ಲಿ ಕೆಟ್ಟ ಯೋಚನೆಗಳು, ಕೆಟ್ಟ ಸ್ವಭಾವಗಳು, ಕೆಟ್ಟ ಮಾತುಗಳು, ಪಾಪ ಮಾಡೋದಕ್ಕೆ ಪ್ರೇರೇಪಿಸ್ತಾರೆ. ಅದನ್ನು ಜಯಿಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕುಡಿಯಿಂದ ಆಗಲಿ, ಬೀಡಿಯಿಂದ ಆಗಲಿ, ಚರಕ, ಅದು ಯಾವುದರಲ್ಲಿ ಇವರು ಪಾಪದಲ್ಲಿ ಮೈಂಡಲ್ಲಿ ಇರ್ತಾರೋ ಅದನ್ನೇ ಜಾಸ್ತಿ ಮಾಡೋದಕ್ಕೆ ಪ್ರೇರೇಪಿಸ್ತಾನೆ ಸೈತಾನು. ದೇವರು ಬಂದು ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ ಪರಿಶುದ್ಧಾತ್ಮ ನಮ್ಮ ಹೃದಯಗಳಲ್ಲಿ, ಯೋಚನೆಗಳಲ್ಲಿ ಪ್ರೇರೇಪಿಸ್ತಾರೆ. ಅದಕ್ಕೆ ಈ ದೇವರು ಇರುವಾತನೇ ಅಂತ ಹೇಳಿದ್ರೆ ಯಾವಾಗಲೂ ಇರುವಂಥವರು. ನಾವು ಮಾತ್ರನೇ ಸ್ವಲ್ಪ ವರ್ಷಗಳ ಕಾಲ ಮಾತ್ರ ಈ ಭೂಲೋಕದಲ್ಲಿ ಇದ್ದು ಈ ಲೋಕಯಾತ್ರೆಯನ್ನು ಮುಗಿಸಿ ಪರಲೋಕ ರಾಜ್ಯಕ್ಕೆ ಹೋಗುವಂಥವ್ರು. ಆದರೆ ಸೈತಾನನು ಅವನ್ನ ಪ್ರಕಟಣೆಯಲ್ಲಿ ಒಂದು ಸಾವಿರ ವರ್ಷ ಪಾತಾಳದಲ್ಲಿ ಹಾಕ್ತಾರೆ ಅಂತ ಹೇಳಿ ನೋಡ್ತೀವಿ. ಈ ಶಕ್ತಿಗಳ ದೇವರು, ಸೈತಾನನ್ನ ಕಂಟ್ರೋಲ್ ಮಾಡುವ ದೇವರು, ಈ ಭೂಮಿಯನ್ನು ಹತೋಟಿಯಲ್ಲಿಟ್ಟಿರುವ ದೇವರು, ಇದೆಷ್ಟೇ ಸಂಭವಗಳು, ಭೂಕಂಪಗಳು, ಮಳೆಗಳು ಏನೇ ಬಂದರೂ ಕೂಡ ನಮ್ಮನ್ನು ಭದ್ರವಾಗಿ ನೋಡಿ ಕಾಪಾಡುವಂಥವ್ರು. ಒಂದು ಉದಾಹರಣೆ ಹೇಳಿ ನಾವು ಪ್ರಾರ್ಥನೆ ಮಾಡೋಣ. ಇವಾಗ ಮಳೆ ಬರ್ತಾ ಇದೆ, ಬಟ್ ನಾವು ಅದನ್ನು ಛತ್ರಿ ತಗೊಂಡು ಹೋಗ್ತಾ ಇರ್ತೀವಿ. ಆದರೆ ಛತ್ರಿ ಹೋಗ್ತಾ ಇರೋದು ಬಂದ್ಬಿಟ್ಟು ಮಳೆ ಬರೋ ಬರ್ತಾ ಇರೋದನ್ನು ಸ್ಟಾಪ್ ನಿಂದ್ರಿಸೋಕ್ಕಾಗೋದಿಲ್ಲ, ಸ್ಟಾಪ್ ಮಾಡೋಕ್ಕಾಗಲ್ಲ. ಬಟ್ ನಾವು ಮಾತ್ರ ಯಾರು ಛತ್ರಿ ಹಿಡ್ಕೊಂಡಿದ್ದೀವೋ ಅವರು ಸೇಫ್ಟಿಯಾಗಿ ತನ್ನ ಜಾಗಕ್ಕೆ ಹೋಗಿ ಮತ್ತೆ ಹಿಂತಿರುಗಿ ಬರೋದಕ್ಕೆ ಅದು ಮಳೆಯಿಂದ ನಾವು ಮೊದ್ದಾಗಿ ನೆನೆದು ಹೋಗೋದಾಗೆ ಅದು ಸಹಾಯ ಮಾಡುತ್ತೆ. ನಾವು ಆ ಛತ್ರಿಯಿಂದ ನಾವೇನು ಮಾಡ್ತೀವಿ, ಹುಷಾರಾಗಿ ಹೋಗ್ಬಿಟ್ಟು ಮಳೆ ಇಂದ ನಮಗೆ ಯಾವ ಶರೀರದ ಮೇಲೆ ತಲೆಯಿಂದ ಕಾಲುವರೆಗೂ ನಮಗೆ ಯಾವುದೇ ಬರುವಾದ ಮಳೆಯಿಂದ ತಡ ನೆನೆದ ಹಾಗೆ ಕರೆಕ್ಟಾಗಿ ಕರ್ಕೊಂಡೋಗಿ ಅದು ನೆನೆದಾಗಿ ಮನೆಗೆ ಬಂದ್ಬಿಡ್ತೀವಿ. ಆದರೆ ಮಳೆ ಸ್ಟಾಪ್ ಮಾಡೋಕ್ಕಾಗಿಲ್ಲ. ಅಕ್ಕ ಪಕ್ಕದಲ್ಲಿ ನಾವು ಈ ಛತ್ರಿ ಹಿಡ್ಕೊಂಡ್ರೆ ಎಲ್ಲ ಕಡೆನೂ ಮಳೆ ಸುರಿತಾನೇ ಇರ್ತತೆ. ಅದೇ ರೀತಿಯಾಗಿ ಆ ಮಳೆ ಅನ್ನೋದೇ ಒಂದು ದೇವರ ಕೃಪೆ, ಇರುವಾತನು ಅವರ ಪ್ರಸನ್ನತೆ. ನಾವೆಲ್ಲಾದರೂ ಹೋಗ್ಬೇಕಾದ್ರೆ ನಮ್ಮನ್ನು ಹೃದಯವನ್ನು, ಆಲೋಚನೆಗಳನ್ನ ಕ್ಯಾಮ್ರಾ ಇಟ್ಟು ನೋಡಿದಾಗೆ ನಮಗೆ ಆಪತ್ತುಗಳಲ್ಲಿ, ಕಷ್ಟದಲ್ಲಿ, ನಷ್ಟದಲ್ಲಿ, ಬಾಧೆಗಳಲ್ಲಿ ಅವರು ನಮ್ಮನ್ನು ಇಟ್ಟು ಎಷ್ಟೇ ಪಕ್ಕದ ಪಕ್ಕದಲ್ಲಿ ಭೂಕಂಪಗಳು, ಮಳೆಗಳು, ಸುನಾಮಿಗಳು, ಆಕ್ಸಿಡೆಂಟ್ಗಳು, ರಕರಕವಾದ ವ್ಯಾಧಿಗಳು, ಎಷ್ಟೋ ಸಮಸ್ಯೆಗಳು ಬಂದರೂ ಕೂಡ ಅವರ ಕೃಪೆ ಅನ್ನೋದು ನಮ್ಮನ್ನು ಕಾಪಾಡಿ ನಡೆಸ್ತಾ ಇದೆ. ಅದೆಲ್ಲ ಆಗಬಾರ್ದಂತಲ್ಲ, ಯಾಕಂದರೆ ಅದೆಲ್ಲ ಬರುವಿಕೆ ಸಮೀಪ ಸಮೀಪವಾದಾಗ ಇದೆಲ್ಲ ನಡೀತೈತಂತ ಮತ್ತಾಯ ಇಪ್ಪತ್ನಾಲ್ಕರಲ್ಲಿ ಇದೆ. ಕಡೆ ಕಾಲದಲ್ಲಿ ಭೂಕಂಪಗಳು, ರೋಗಗಳು, ಈ ಥರ ಅಲ್ಲೋಲ ಕಲ್ಲೋಲವಾದ ಮಳೆಯಿಂದ ಎಲ್ಲ ಭೂಮಿಗಳು ಎಲ್ಲ ಅಳೆದು ಹೋಗ್ತಿರೋದು, ಮರಣ ಹೋಮ ಆಗ್ತಿರೋದು, ಇದೆಲ್ಲ ನಡೀತತೆ. ಪ್ರೀತಿ ತಣ್ಣಗಾಗುತ್ತೆ. ನನ್ನ ಬರುವಿಕೆ ಸಮೀಪವಾಯಿತು ಅಂತ ಹೇಳ್ಬಿಟ್ಟು ನೀವು ಮನ ತಿರುಗಿರಿ ಅಂತ. ಅಂದರೆ ಎಲ್ಲ ಕಡೆನೂ ನಮ್ಮನ್ನು ನೋಡ್ತಾ ಇದ್ದಾರೆ. ದೇವರು ಪರಿಶುದ್ಧ ಮಾರ್ಗ ಇಲ್ಲ, ಪಾಪದ ಮಾರ್ಗ ಹೆಚ್ಚಾಗ್ತಿದೆ. ಕತ್ತಲೆಯಲ್ಲಿ ಹೋಗೋರು ಜಾಸ್ತಿ ಜನ ಆಗಿದ್ದಾರೆ. ಕಡೆ ಕಾಲದಲ್ಲಿ ಲೋಕವನ್ನು ಮೋಹದಲ್ಲಿ ಪ್ರೀತಿಸುವವರು ಜಾಸ್ತಿ, ದೇವರನ್ನ ಪ್ರೀತಿಸೋದಕ್ಕಿಂತ. ಅದರಿಂದ ಎಲ್ಲರೂ ದೇವರನ್ನು ನಮ್ಮ ಕ್ಯಾಮ್ರಾ ಇಟ್ಟು ನಮ್ಮ ಹೃದಯಗಳನ್ನು, ಆಲೋಚನೆಗಳನ್ನು ನೋಡ್ತಾ ಇರುವ ದೇವರು, ಅದನ್ನು ನೋಡಿ ನ್ಯಾಯ ತೀರಿಸಿ ಪರಲೋಕ ರಾಜ್ಯ ಕೊಡುವ ದೇವರಿಗೆ ನಾವು ಜಾಗ್ರತೆಯಿಂದ ಪ್ರಾರ್ಥನೆ ಮಾಡೋಣ. ಜಾಗ್ರತೆಯಿಂದ ನಮ್ಮ ಹೃದಯಗಳನ್ನು ಇಟ್ಟುಕೊಳ್ಳೋಣ. ಅವರು ಇರುವಾತನಾಗಿದ್ದಾರೆ. ಯೆಶಾಯ ನಲವತ್ತೈದು ಐದರಲ್ಲಿ, ನಾನೇ ಯೆಹೋವನು, ಇನ್ನು ಯಾವನೂ ಇಲ್ಲ, ನನ್ನ ಹೊರತು ಯಾವ ದೇವರು ಇಲ್ಲ, ನಿನಗೆ ಬಿರುದನ್ನು ದಯಪಾಲಿಸಿದ್ದೇನೆ. ನಾನು ಬಿಟ್ಟರೆ ದೇವರು ಯಾರಿಲ್ಲ, ನಾನೇ ದೇವರು. ನೀನು ನನಗೆ ಮೆಚ್ಚುಗೆಯಾಗಿ ನಡೆದರೆ ಪರಲೋಕದಲ್ಲಿ ನಿನಗೆ ಬಿರುದನ್ನಿಟ್ಟಿದ್ದೇನೆ ಅಂತಾರೆ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನನಗಿಟ್ಟು ಬಿರುದನ್ನು ಪಡೆದುಕೊಳ್ಳುವಂತೆ ಲೋಕದಲ್ಲಿ ನನ್ನ ಹೃದಯಗಳನ್ನು ನೋಡಿ ಬ್ಲೆಸ್ ಮಾಡುವ ದೇವರು, ಇದು ಶಾಶ್ವತವಾಗಿ ಪರಲೋಕದಲ್ಲಿ ಇರುವಂಥದ್ದು. ಈ ಶರೀರದಲ್ಲಿರುವ ಎಲ್ಲ ಅಳವೆಗಳು, ಭೂಲೋಕದಲ್ಲಿರುವ ಎಲ್ಲ ವಿಧವಾದ ವಸ್ತುಗಳು ಅಳಿದು ಹೋಗುತ್ತೆ. ಪರಲೋಕಕ್ಕೆ ಅಂತ ಹೋಗೋದು ಆತ್ಮ ಮಾತ್ರನೇ. ಈ ಆತ್ಮವನ್ನು ನೋಡ್ತಿರೋ ದೇವರು ಇರುವಾತನೇ. ಎಲ್ಲ ಪಾದಿಯಲ್ಲಿ, ಮಧ್ಯದಲ್ಲಿ, ಕಡೆಯಲ್ಲಿ ಯಾವಾಗಲೂ ಮರಣ ಹೊಂದಿದ್ರೂ ಅಪ್ಪ ಪರಲೋಕ ರಾಜ್ಯದಲ್ಲಿ ನಮ್ಮ ಆತ್ಮಗಳು ಯುಗಕಾಲ ಇರುತ್ತದೆ. ಆತ್ಮಕ್ಕೆ ಆಹಾರವಾಗಿರುವ ದೇವರು ನಿನಗೆ ಮುಖ್ಯ ಮೊದಲನೇ ಸ್ಥಾನ ಕೊಡಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.